ಲವ್ you ಮುದ್ದು ನೈಜ ಘಟನೆಯ ಆಧಾರಿತ ಮನಮುಟ್ಟುವಂತಹ ಕನ್ನಡ ಚಿತ್ರ. ಕನ್ನಡ ಚಿತ್ರೋದ್ಯಮದಲ್ಲಿ ಹೊಸ ಅಲೆಯನ್ನು ಎಬ್ಬಿಸಿರುವ ಲವ್ you ಮುದ್ದು ಎಂಬ ಚಲನಚಿತ್ರ ನೈಜ ಘಟನೆಯ ಆಧಾರದಲ್ಲಿ ಮೂಡಿಬಂದಿದ್ದು, ಮನಸ್ಸು ಕಲಕುವಂತಹ ಸಾಮಾಜಿಕ ಸಂದೇಶವನ್ನು ನೀಡುತ್ತಿದೆ. ಚಿತ್ರದ ಬಳಗವು ಪ್ರೇಕ್ಷಕರ ಮನಮುಟ್ಟುವಂತಹ ಭಾವಪೂರ್ಣ ಚಿತ್ರೀಕರಣದ ಮೂಲಕ ಕನ್ನಡ ಚಿತ್ರರಂಗ ಇನ್ನೂ ಜೀವಂತವಾಗಿದೆ ಎಂಬುದನ್ನು ಸಾಬೀತುಪಡಿಸುತ್ತದೆ. ಈ ಚಿತ್ರದಲ್ಲಿ ಹೊಸ ಪ್ರತಿಭೆಗಳು ತಮ್ಮ ಶ್ರೇಷ್ಠತೆಯನ್ನು ತೋರಿಸಿದ್ದು, ಪ್ರೇಕ್ಷಕರು ಅವರ ಕಲೆಯನ್ನು ಖಂಡಿತವಾಗಿ ಪ್ರೋತ್ಸಾಹಿಸಬೇಕೆಂದು ನಮ್ಮ ವಿಜಯ ನ್ಯೂಸ್ ಮನವಿ ಮಾಡ್ತಾ ಇದೆ.
ಇನ್ನೂ ಏನು ಎಕ್ಸ್ಪೆಕ್ಟೇಷನ್ ಪಡ್ತೀರಾ?
ಈಗ ಈ ಥರ ಇರ್ತಾರ ಅಂತ ಒಂದು ಎಕ್ಸ್ಪ್ರೆಷನ್ ಮಾಡ್ತೀವಿ. ಬಟ್ ಇರ್ತಾರೆ ಅಂತ ಅನಿಸ್ತು. ತುಂಬ ಚೆನ್ನಾಗಿ ತೆಗ್ದಿದ್ದಾರೆ.
ಓಕೆ.
ಸ್ವಲ್ಪ ಹೀರೋಯಿನ್ ಚೇಂಜ್ ಮಾಡ್ಬೋದಾಗಿತ್ತು.
ಓಕೆ.
ಚೆನ್ನಾಗಿದೆ.
ಫಿಲಮ್ ಹೇಗಿತ್ತು? ಫಿಲಮ್ ಹೇಗಿತ್ತು ಸರ್? ಫಿಲಮ್ ಹೆಂಗಿದೆ?
ಯೂತ್ಸ್ ಎಲ್ಲ ಬಂದು ನೋಡಲೇಬೇಕು. ಜನರೇಷನ್ಗೆ ಬಂದು ನೋಡಲಿ ಅಷ್ಟೇ. ಇರೋದನ್ನ ಉಳಿಸ್ಕೊಂಡು.